ಇವತ್ತು ಇವರಿದ್ದಾರೆ. ಮತ್ತು ಏನಂತ ಹೇಳಿದರೆ ಅಡಿಕೆ ಕೊಯ್ಲಿಕ್ಕೆ ಬಂದಿದ್ದಾರೆ, ನಾಲ್ಕನೇ ಕೊಯ್ಲು. ಪೀಸ್ ಮಾಡಲಿಕ್ಕೆ ಒಂದು ಸಾಹಸ ಮಾಡ್ತಾ ಇದ್ದಾರೆ.
ನೈಂಟಿ ಹಾಕುದು.
ಮೂರನೇ ಗೂಡು ಸಿಗ್ತಾ ಇರೋದು. ಎರಡು ಗೂಡು ಆಚೆಗಡೆ ತೋಟದಲ್ಲಿ ಸಿಕ್ಕಿತ್ತು. ಅಂದರೆ ಅಪ್ಪ ಮತ್ತು ಅಳಿಯ ಇಬ್ಬರು ಮಾತಾಡ್ತಿದ್ದಾರೆ, ನನಗೆ ಗೊತ್ತಾಗೋದಿಲ್ಲ ಎಷ್ಟು. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲೈಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ನಿನ್ನೆ ವ್ಲಾಗ್ ಮಾಡಲಿಕ್ಕಾಗಲಿಲ್ಲ, ವ್ಲಾಗ್ ಮಾಡೋದಂತ ಇತ್ತು, ಆದರೆ ನಮ್ಮಲ್ಲಿ ಕೇಶವಣ್ಣ ಬರ್ತೇನೆ ಅಂತ ಹೇಳಿದರು ಅಡಿಕೆ ತೆಗಿಲಿಕ್ಕೆ. ಹಾಗೆ ಗಣಿಯವರು ಹೇಗೂ ಫೋರ್ತ್ ಸ್ಯಾಟರ್ಡೆ ಬರ್ತಾರಲ್ಲ ಅಂತ ಹೇಳಿ ಬೆಳಿಗ್ಗೆ ಹಾಲು ಕೊಂಡು ಹೋಗಲಿಕ್ಕೆ ಹೋಗುವಾಗಲೇ ಅವರನ್ನು ಸಹ ಕರ್ಕೊಂಡು ಬರ್ತೇನೆ ಅಂತ ಹೇಳಿದರು. ಅಂದರೆ ಅಡಿಕೆ ತೆಗೆಯುವುದು ಕೊಕ್ಕೆ ಉಂಟಲ್ಲ, ಅದನ್ನು ಸಹ ಒಟ್ಟಿಗೆ ತಗೊಂಡು ಬರ್ತೇನೆ ಅಂತ ಹೇಳಿದರು. ಅದಕ್ಕೆ ನನಗೆ ಅವರನ್ನು ಕರ್ಕೊಂಡು ಬರಲಿಕ್ಕೆ ಆಗೋದಿಲ್ಲ, ಗಣಿಯವರು ಹೇಗಿದ್ದಾರಲ್ಲ ಅಂತ ಹೇಳಿ ಅವ್ರ ಹತ್ರನೇ ಹೇಳಿದ್ದು. ಹಾಗೆ ನಾನು ಸಹ ಅವರೊಟ್ಟಿಗೆ ಹೋದೆ ವ್ಲಾಗ್ ಹಾಕ್ಲಿಕ್ಕೆ ಆಗೋದಿಲ್ಲಲ್ಲ ಅಂತ ಹೇಳಿ ವ್ಲಾಗ್ ಮಾಡಲಿಲ್ಲ ನಿನ್ನೆ. ಇವತ್ತು ಇವರಿದ್ದಾರೆ. ಮತ್ತು ಏನಂತ ಹೇಳಿದರೆ ಅಡಿಕೆ ಕೊಯ್ಲಿಕ್ಕೆ ಬಂದಿದ್ದಾರೆ, ನಾಲ್ಕನೇ ಕೊಯ್ಲು. ಈ ವರ್ಷವು ನಾಲ್ಕನೇ ಕೊಯ್ಲು ಸಿಗುವುದಿಲ್ಲ, ಹಾಗಂತೇಳಿ ಅಡಿಕೆ ತುಂಬ ಉಂಟು ಅಂತಲ್ಲ, ಅಲ್ಲಲ್ಲಲ್ಲಲ್ಲಲ್ಲಿ ಉಂಟು.
ಒಂದೆರಡು ಗೋಣಿ ಸಿಗ್ಬೋದು.
ನಮಗೆ ಒಂದು ಎರಡು ಗುಣಿ ಸಿಗ್ಬೋದಂತೆ ಅಪ್ಪ ಹಾಗೆ ಹೇಳಿದರು. ಅಲ್ಲಲ್ಲಲ್ಲಿ ಉಂಟು. ನಮಗೆ ಪ್ರತಿ ಸಲ ಅದರ ಅದರ ಬುಡಕ್ಕೆ ಹುಡುಕಿಕೊಂಡು ಹುಡುಕಿಕೊಂಡು ಹೋಗಿ ಹೆಕ್ಕಲಿಕ್ಕೆ ಕಷ್ಟ ಆಗ್ತದಲ್ಲ, ಅದಕ್ಕೆ ಒಮ್ಮೆ ತೆಗೆದು ಹಾಕಿದರೆ ತಗೊಂಡು ಬಂದು ಅಂಗಳಕ್ಕೆ ಹಾಕಿ ಬಿಟ್ಟರೆ ಅದೊಂದು ಮುಗೀತದೆ ಅಡಿಕೆದು ಈ ವರ್ಷದ್ದು. ಇನ್ನು ಮೇಯ ನೆಕ್ಸ್ಟ್ ಮದ್ದು ಬಿಡಿದು ಕೊಯ್ಯಲು ಸ್ಟಾರ್ಟ್ ಆಗ್ತದೆ. ಹಾಗೆ ಮತ್ತು ಅಲ್ಲಲ್ಲಿ ಒಣಗಿ ಈಗ ನೀರು ಹೇಗೋ ಹಾಕ್ತೇವಲ್ಲ, ಕಪ್ಪಾದ ಅಡಿಕೆ ಸಹ ಉಂಟು, ಅದು ಸಹ ಸಿಕ್ಕಿ ಸಿಕ್ಕಿದ್ದನ್ನು ಎತ್ಕೊಂಡು ಬರೋದು. ಹಾಗೆ ಅಡಿಕೆ ಹೆಕ್ಕಲಿಕ್ಕೆ ನಾನು ಮತ್ತು ಗಣಿಯವರಿಬ್ಬರು, ಅಪ್ಪ ದನಗಳನ್ನು ಕರ್ಕೊಂಡು ಹೋಗಿ ಆಯಿತು ಮೇಯಿಸಲಿಕ್ಕೆ. ಇನ್ನು ಅವರಿಗೊಂದು 11 ಗಂಟೆಗೆ ಚಹಾ ಕೊಂಡು ಹೋಗ್ಲಿಕ್ಕೆ ಇರ್ಬೋದು, ಇಲ್ಲ ಅವರು ಬರ್ತಾರಾ ಅಂತ ನೋಡಬೇಕು. ಹಾಗೆ
ನಿಜ ಮಾರ್ರೆ.
ಇದುಂಟಾ ಪೋಡು
ನಾನು ಮೊನ್ನೆ ಹಾಗೆ ಹಚ್ಚಿ ಹೋಗಿದ್ದೇನೆ ಮಾರ್ರೆ. ಮತ್ತೆ ಅಪ್ಪ ತಿಂದ ಅಂತ ಇಲ್ಲ ಮಾಡಲಿಲ್ಲ.
ವಿಳೆ ಅವರಿಗೆ ಸಹ ಬೇಕಲ್ಲ ಮಾರೆ.
ಏನು ಮಾಡಲಿ?
ಇನ್ನೊಂದು ಅಯ್ಯೋ
ಓ ಸ್ವೀಟ್ ಉಂಟು ಮಾರ್ರೆ.
ಅಲ್ಲ,
ಹ್ಞೂ ಅಲ್ಲ. ಏ ಹ್ಞೂ ಸೂಪರ್.
ಅದು ನೆಡಬೇಕು ಗಣ್ಣಿ, ಯಾವಾಗ ನೆಡ್ತೀರಿ ಅಂತ ಹೇಳಿ.
ಇದು ಕೊರೋನಾಕ್ಕೆ ಇದಾಗ್ತದಂತಲ್ಲ ಫ್ರೂಟು ಇದಕ್ಕೆ ಕ್ಯಾನ್ಸರಿಗೆ, ಸಾರಿ ಕ್ಯಾನ್ಸರಿಗೆ ಇದು ಅಲ್ಲ, ಕ್ಯಾನ್ಸರಿಗೆ ಇದು ಇದಾಗ್ತದಂತೆ, ಒಳ್ಳೇದಂತೆ ತಿಂದರೆ.
ಇವತ್ತು ಸಂಜೆ ನೆಡಬೇಕು, ಆದಿತ್ಯವಾರ ನೆಡಬಾರ್ದು. ಹಾಂ, ನನಗೆ ಗೊತ್ತಿಲ್ಲ ಗಣಿ. ಲಕ್ಷ್ಮಣ ಫಲ ಅಂತ ಹೇಳ್ತಾರೆ, ಹೌದಾ? ಇದು ನೆಡಬೇಕು, ಇವತ್ತು ನೆಡಬೇಕು ನೀವು.
ಸಾರಿ
ನಾವೊಂದು ಅರ್ಧ ಗಂಟೆ ಮುಂಚೆಯಿಂದಲೇ ಹೊರಡ್ತಾ ಇದ್ದೇವೆ ಅಡಿಕೆ ಹೆಕ್ಲಿಕ್ಕೆ ಹೋಗಬೇಕು ಅಂತ ಹೇಳಿ. ಇನ್ನೂ ಸಹ ಹೋಗಲಿಲ್ಲ, ಇನ್ನೂ ಸಹ ಮನೆಯಲ್ಲೇ ಇದ್ದೇವೆ. ಯಾಕಂದರೆ ನನ್ನ ಹಸ್ಬೆಂಡಿಗೆ ತುಂಬ ಇಂಪಾರ್ಟೆಂಟ್ ವರ್ಕ್ ಉಂಟದೆ ಅಂತ ಗೊತ್ತುಂಟ. ವೀಳ್ಯದೆಲೆ ಅಪ್ಪ ಇಟ್ಟು ಹೋಗಿದ್ದಾರೆ, ಸುಣ್ಣ ಎಲ್ಲ ಸಹ ಉಂಟು. ಅದಕ್ಕೆ ಅಡಿಕೆದು ಹೋಳಿರಲಿಲ್ಲ, ನಾನೇ ಅಡಿಕೆಯನ್ನು ಸುಲಿದು ಕ್ಲೀನೆಲ್ಲ ಮಾಡಿ ಕೊಟ್ಟೆ. ಇವಾಗ ಅದನ್ನು ಪೀಸ್ ಮಾಡಲಿಕ್ಕೆ ಒಂದು ಸಾಹಸ ಮಾಡ್ತಾ ಇದ್ದಾರೆ. ಹಾಂ, ನಾನು ಈಗ ಅಪ್ಪನ ಹತ್ರ ಹೋಗ್ತಿದ್ದೇನೆ. 11:30 ಆಯಿತು. ನಿನ್ನೆ ಅಪ್ಪ ಚಹಾ ಕುಡಿಲಿಕ್ಕೆ ಅಂತ ಹೇಳಿ ಬಂದದ್ದೊಂದು 11 ಗಂಟೆ ಆಗುವಾಗ. ನನಗೆ ಹೋಗಲಿಕ್ಕೆ ಆಗಿರಲಿಲ್ಲ ನಿನ್ನೆ, ಒಂದು ಸ್ವಲ್ಪ ಕೆಲಸ ಇತ್ತು ಅಂತ. ಹಾಗೆ ಅಪ್ಪ ಮನೆಗೆ ಬಂದು ಗೇಟ್ ಹತ್ರ ತಲುಪಬೇಕಾದ್ರೆ ಮಂಗೂಸ್ ಒಟ್ಟಿಗೆ ಬೊಬ್ಬೆ ಹೊಡ್ಕೊಂಡು ಅಪ್ಪನ ಹಿಂದೆಯಿಂದಲೇ ಬಂದಿದ್ದಾರೆ. ಅಂದರೆ ಅಪ್ಪ ಇಲ್ಲದೆ ಅವರಿಗೆ ಕಾಡಲ್ಲಿ ನಿಲ್ಲಲಿಕ್ಕೆ ಭಯ ಆಗ್ತದೆ ಅಂತ ಅನಿಸ್ತದೆ ನನಗೆ, ಯಾಕೆಂತ ಗೊತ್ತಿಲ್ಲ. ಅವ್ರು ಬಂದಾಗ ಅವರೊಟ್ಟಿಗೆ ಅವಳು ಸಹ ಬಂದಿದ್ಲು. ಎಂತ ಸಹ ಕಾಡು ಕೋಳಿ ಉಂಟಲ್ಲ, ಅದು ಓಡಾಡೋದು ಹಾಗೆ ಮನುಷ್ಯರು ನಡೆದಾಗೆ ಕೇಳ್ತದೆ ಅದು ಹೋಗುವಾಗ. ಅವಳು ಬಂದದಕ್ಕೆ ಅದಕ್ಕೆ ಇವತ್ತು ಬರಲಿಲ್ಲ, 11:30 ಆಯಿತು. ಇಲ್ಲಾಂದರೆ ನಾನು ಅಪ್ಪ ಬರ್ತಾರೆ ಅಂತ ಎಣಿಸಿದ್ದೆ. ಅವ್ರ ಮನೆಗೆ ಬಂದರೆ ಅವಳು ಸಹ ರಿಟರ್ನ್ ಒಟ್ಟಿಗೆ ಬರ್ತಾಳೆ, ಮತ್ತು ಹೋಗುವುದಿಲ್ಲ. ಪುಟ್ಟಕ್ಕನನ್ನು ಸಹ ಬಿಟ್ಟು ಸೀದಾ ಬರುವುದೇ. ಹಾಗೆ ಮತ್ತು ಅಡಿಕೆ ತೆಗಿಲಿಕ್ಕೆ ಶಿವಣ್ಣ ಬಂದಿದ್ದಾರಲ್ಲ, ಅವರಿಗೆ ಚಹಾ ಕೊಟ್ಟಾಯಿತು. ಚಹಾ ತಿಂಡಿ ಕೊಟ್ಟಾಗಿ ಗಣಿಯವರು ಸಹ ಅವರೊಟ್ಟಿಗೆ ತೋಟಕ್ಕೆ ಹೋಗಿದ್ದಾರೆ. ನನ್ನ ಅಪ್ಪನಿಗೆ ಹೋಗಿ ಚಹಾ ಕೊಟ್ಟು ಮತ್ತೆ ಬಂದು ಒಂದು ಸಾಂಬಾರು ಮಾಡಬೇಕು ಮಧ್ಯಾಹ್ನಕ್ಕೆ, ಆಮೇಲೆ ಹೋಗಬೇಕಷ್ಟೇ. ಆಗ ಒಂದು 10:30 ತನಕ ನಾನು ಸಹ ಹೋಗಿದ್ದೆ ಅಡಿಕೆ ಹೆಕ್ಕಲಿಕ್ಕೆ. ಒಂದು ಕಾಲು ಭಾಗ ತೋಟದಕ್ಕೆ ಆಯಿತು, ಸುಮಾರಿಲ್ಲ, ಇವತ್ತು ಸಂಜೆ ಒಳಗೆ ಆಗ್ಬೋದು ಅನ್ನಿಸ್ತದೆ. ನಾನು ಹೀಗೆ ನಿಮ್ಮೊಟ್ಟಿಗೆ ಮಾತಾಡ್ಕೊಂಡು ಹೋಗ್ತೇನಲ್ಲ, ಹಾಗೆ ನನಗೆ ದಾರಿ ಸಾಗೋದು ಗೊತ್ತಾಗೋದಿಲ್ಲ. ಅಂದರೆ ನಾನು ಇಷ್ಟು ದೂರ ತಲುಪ್ತೇನೆ ಅಂತ ನಡ್ಕೊಂಡು ಸುಮ್ಮನೆ ಹೋಗುವಾಗ ಹಾಂ ಇಷ್ಟು ದೂರ ಉಂಟಲ್ಲ ಅಂತ ಅನಿಸ್ತದೆ. ಮಾತಾಡ್ಕೊಂಡು ಮಾತಾಡ್ತಾ ಹೋದರೆ ಹೋಗ್ತದೆ ದಾರಿ. ಅಪ್ಪ ಈಚೆ ಕಡೆ ಬಂದು ಕೂತಿದ್ದಾರೆ, ಅಂದರೆ ಹೊಳೆಗಿಂತ ಈಚೆ ಕರ್ಕೊಂಡು ಬಂದಿದ್ದಾರೆ ದನಗಳನ್ನು. ಇಲ್ಲಿದ್ದಾಳೆ ನೋಡಿ ಇವಳು, ಅವಳು ಎಲ್ಲಿದ್ದಾಳೆ ಗೊತ್ತಿಲ್ಲ. ಇವರು ಹೊಳೆಗಿಂತ ಆಚೆ ಕರ್ಕೊಂಡು ಹೋಗ್ಲಿಲ್ವಾ? ಎಂತ ಮನೆ ಬರಲಿಲ್ಲ ನೀವು?
ಕಷಾಯಗಳ
ಅಸ
ಎಲ್ಲ.
ಅಪ್ಪನಿಗೆ ಚಾವೇ ಇಷ್ಟ, ಹಾಗೆ ಚಾವೇ ತಗೊಂಡು ಬಂದದ್ದು ಕಣ್ಣ ಚಾ.
ಯಾವುದು ಜ್ಯೂಸು 90 ಹಾಕುದು.
ಕನ್ನ ಚಹಾ ತೆಕೊಂಡು ಬಂದೆ, ಹೇಗೂ ಮನೆಯಲ್ಲಿ ಉಂಟಲ್ಲ ಅಂತ ಹೇಳಿ. ಇವತ್ತು ಹೊಳೆಗಿಂತ ಆಚೆ ಹೋಗ್ಲಿಕ್ಕೆ ಇರಲಿಲ್ಲ ನನಗೆ, ಸುಮಾರು ನಡಿಲಿಕ್ಕೆ ಇರಲಿಲ್ಲ. ಅವರು ಈ ಕಡೆ ಕರ್ಕೊಂಡು ಬಂದಿದ್ದಾರೆ ದನಗಳನ್ನು.
ಯಾವುದು ಕಣ್ಣ ಚಾ.
ಚಹಾ ಆದರೆ ಎಲ್ಲ ಕುಡಿದು ಖಾಲಿ ಮಾಡ್ತಾರೆ, ಜ್ಯೂಸ್ ಆದರೆ ಒಂದು ಕಾಲು ಭಾಗದಷ್ಟು ನನಗೆ ಇಡ್ತಾರೆ, ನೀನೇ ಕುಡಿ ಅಂತೇಳಿ. <laughs> ಹಾಗೆ ಚಾಯ್ ಕೊಟ್ಟಾಯ್ತಪ್ಪ ನಿಮಗೆ. ಇನ್ನು ನಾನು ಹೋಗಬೇಕು ಮನೆಗೆ ಹೋಗಿ.
ಏ 5 ಗಂಟೆ ಉಪಯೋಗ.
ಅಡಿಕೆ ಕೇಳ್ತಿದ್ದಾರೆ ಎಷ್ಟು ಸಿಗ್ಬೋದು ಅಂತ. ಪಾನ್ಸ ಕಾಂಟಿ ಅಂತ ಐದಾರು ಬಟ್ಟಿ ಸಿಗ್ಬೋದಾ ಅಂತ, 2 ಗೋಣಿ ಆಗ್ಬೋದಾ ಅಂತ ಅಂದಾಜು ಅನ್ನಿಸ್ತದೆ ನನಗೆ. ನೋಡುವ ಎಂಡ್ ಆಫ್ the day ಎಷ್ಟಾಗ್ತದೆ ಅಂತ. ಹೊಣಿಯ ಮನೆಯಲ್ಲಿ ಈ ಥರದ್ದು ಲ್ಯಾವೆಂಡರ್ ಕಲರ್ ಇದುಂಟು, ಅದೊಂದು ಗಿಡ ತಗೊಂಡು ಬರಬೇಕು ನಾನು ಆಚೆ ಹೋದಾಗ. ನನ್ನ ಗಣಿ ಬರ್ತಾರಲ್ಲ, ಅವರು ಕತ್ತಲಾಗುವಾಗ ಬರುವುದು, ಹಾಗೆ ಅವರಿಗೆ ಗಿಡ ಎಲ್ಲ ತಗೊಂಡು ಬರುವಷ್ಟು ಟೈಮ್ ಇರುವುದಿಲ್ಲ, ಮತ್ತು ಆಫೀಸಿಂದ ಸೀದಾ ಈಚೆಗೆ ಬರ್ತಾರಲ್ಲ, ನಾನು ಹೋದಾಗ ತಗೊಂಡು ಬರಬೇಕಷ್ಟೇ. ಮಧ್ಯಾಹ್ನ 12:30 ಆಗುವಾಗ ಅಡಿಕೆ ತೆಗೆದಾಯಿತು. ಹಾಗೆ ಕೇಶವಣ್ಣನನ್ನು ಬಿಡಲಿಕ್ಕೆ ಗಣಿಯವರು ಹೋಗ್ತಾ ಇದ್ದಾರೆ. ಬೆಳಿಗ್ಗೆ ಅವರೇ ಕರ್ಕೊಂಡು ಬಂದದ್ದು, ಬಿಟ್ಟು ಬರ್ತಾರೆ.
ಬಾಬಾ ಸಾಧು.
ಅವರು ಕೊಕ್ಕೆ ತಗೊಂಡು ಹೋಗ್ಲಿಕ್ಕೆ ಉಂಟಲ್ಲ, ಹಾಗೆ ಇಲ್ಲಿಂದ ಅವರ ಮನೆಗೆ 3 ಕಿಲೋಮೀಟ್ರ್ ಉಂಟು ಕೇಶವಣ್ಣನ ಮನೆಗೆ. ಹಾಗೆ ನಾವು ಡೈರಿಗೆ ಹೋಗ್ತೇವೆ ನೋಡಿ, ಅದೇ ಊರು. ಟಿಂಕಿ ಟಿಂಕಿ ಗನಿ ಹೊದ್ದು ಗನ್ನಿ ಹೊದ್ದು. ಹಾಂ ಹಾಂ ಬರ್ತಾರೆ ಇವನು. ಅವ್ರು ಬೆಳಿಗ್ಗೆ ಹೋಗುವಾಗ ಉಳಿಳುದು ಅಂತ ಓ ಅಂತ ನಗು ಬರ್ತದೆ ನನಗೆ. ನಾನು ತೋಟದಲ್ಲಿ ಅಡಿಕೆ ಹೆಕ್ತಾ ಇದ್ದೇನೆ. ಏನಂದರೆ ನನಗೆ ಇಂಥ ಗೂಡುಗಳುಂಟಲ್ಲ, ಇದು 3ನೇ ಗೂಡು ಸಿಗ್ತಾ ಇರೋದು. 2 ಗೂಡು ಆಚೆಗಡೆ ತೋಟದಲ್ಲಿ ಸಿಕ್ಕಿತ್ತು. ಅಂದರೆ ಹಕ್ಕಿ ಎಷ್ಟು ನಮ್ಮ ತೋಟದಲ್ಲಿ ಗೂಡು ಕಟ್ಟಿರುವುದಲ್ಲ, ನಂಗೆ ಅದೇ ಆಗೋದು. ಅಂದರೆ ಮುಂಚೆಲ್ಲ ಒಂದು ಸಿಕ್ಕಿದ್ರೆ ಒಂದು ಖುಷಿಯಾಗೋದು ನೋಡಲಿಕ್ಕೆ. ಇವಾಗ ನೋಡಿ ಇದು 3ನೇ ಗೂಡು ಸಿಕ್ಕಿದ್ದು ನನಗೆ. ಇದು ಯಾವ ಹಕ್ಕಿದಿರ್ಬೋದು ಅಂತ ನನಗೆ ಕಮೆಂಟಲ್ಲಿ ಹೇಳಿ, ನನಗೆ ಗೊತ್ತಿಲ್ಲ. ಕೊಕ್ಕದ ಗಿಡ ಉಂಟು, ಇಲ್ಲೇ ಸಿಕ್ಕಿತು ನನಗೆ, ಬಿತ್ಕೊಂಡಿತ್ತು ಇದು. ಮಧ್ಯಾಹ್ನ ಊಟ ಆಗಿ ರೆಸ್ಟ್ ಮಾಡಿ ಮತ್ತು ಚಾಯ್ ಈಗ ಕುಡಿದು ತೋಟಕ್ಕೆ ಹೋಗ್ತಿದ್ದೇವೆ. ಅದು ಅಡಿಕೆ ಹೆಕ್ಕುದುಂಟಲ್ಲ, ಇನ್ನೊಂದು 1.5 ಗಂಟೆಯಲ್ಲಿ ಹೆಕ್ಕೆ ಆಗ್ಬೋದು. ಹಾಗೆ ಅದೊಂದು ಕಂಪ್ಲೀಟ್ ಮಾಡಿ ಮತ್ತು ಹುಲ್ಲಿಗೆ ಹೋಗುವ ಅಂತ. ಹಾಗೆ ಅವ್ರು ಬರ್ತಾಯಿದ್ದಾರೆ, ಅಪ್ಪ ಮತ್ತು ಗಣಿ. ನಾನು ಸ್ವಲ್ಪ ಮುಂದೆ ಬಂದೆ. ನಾನು ಆಗ ಹೆಕ್ಕಿ ಒಂದು ಸೈಡ್ ಒಂದು ಲೆವೆಲ್ಗೆ ಮಾಡಿಟ್ಟಿದ್ದೆ. ಅಂದರೆ ಕೇಶವಣ್ಣ ನಾನು ಬಿಡ್ಲಿಕ್ಕೆ ಹೋಗಿದ್ರಲ್ಲ ಆ ಟೈಮಲ್ಲಿ, ಇನ್ನೊಂದು ಸೈಡಿಂದ ಹೆಕ್ತಾ ಹೋದರೆ ಆಯಿತು. ಹಾಗೆ ಮೊನ್ನೆ ಮಳೆ ಬಂತಲ್ಲ, ಹಾಗೆ ಅಣಬೆ ಆಗಿದೆ. ನಾವು ಇದಕ್ಕೆ ಚಿಕ್ಕಿರುವಾಗ ಬಾಂಬ್ ಅಂತ ಹೇಳ್ತಿದ್ವಿ, ನೀವೆಂತ ಹೇಳ್ತಿದ್ರಿ ಅಂತ ಹೇಳಿ ಆಯಿತಾ. ಇದು ಹೀಗೆ ಮಾಡಿದರೆ ಅದರಲ್ಲಿ ಒಂಥರ ಗ್ಯಾಸ್ ಥರ ಹೊರ ಬರ್ತದೆ.
ಇಲ್ಲೆಲ್ಲ ಉಂಟು, ಸುಮಾರು ಉಂಟು. ಈಗ ನಾನು ನೋಡಿ, ನಾವು ಚಿಕ್ಕಿರುವಾಗ ಶಾಲೆಯಿಂದ ಬರುವಾಗೆಲ್ಲ ಹೀಗೆ ಮಾಡ್ತಾ ಬರ್ತಿದ್ವಿ ಇದನ್ನು. ಚೆಂದ ಉಂಟಲ್ಲ. 4:45 ಆಗುವಾಗ ಇಡೀ ತೋಟದ ಅಡಿಕೆ ಹೆಕ್ಕಿ ಆಯಿತು. ಇಷ್ಟುಂಟು, ಒಂದು 4000 ಅಡಿಕೆ ಆಗ್ಬೋದಂತೆ. ಅಪ್ಪ ಮತ್ತು ಅಳಿಯ ಇಬ್ಬರು ಮಾತಾಡ್ತಿದ್ದಾರೆ, ನನಗೆ ಗೊತ್ತಾಗೋದಿಲ್ಲ ಎಷ್ಟು ಸಾವಿರ ಹೇಗೆ ಅಂತ. ಅಡಿಕೆ ಹೆಕ್ಕಿಯಾಗಿ ಮನೆಯಲ್ಲಿಗೆ ಹೋಗಿ ಮಜ್ಜಿಗೆಲ್ಲ ಕುಡಿದು ಮತ್ತು ಈಗ ಮತ್ತೆ ತೋಟಕ್ಕೆ ಬಂದ್ವಿ. ಹುಲ್ಲಿಗೆ ಹುಲ್ಲಾಗಲಿಲ್ಲ, ಒಂದು ಕಟ್ಟ ಹುಲ್ಲು ಮಾಡಿ ಕೊಂಡೋಗ್ಬೇಕು.